ನಮಸ್ತೆ, ಫೋಕಸ್ ಟಿವಿ ಡಿಜಿಟಲ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾಡಳಿತ ಭವನದ ಎದುರುಗಡೆ ನಡೆದ ಸಭೆಯಲ್ಲಿ ಪೆಹಲ್ಗಾಮ್ ದಾಳಿ ಹಿನ್ನೆಲೆಯಲ್ಲಿ ಭಾರತ ಸರ್ಕಾರ ಆಪರೇಷನ್ ಸಿಂಧೂರ್ ಎಂಬ ಒಂದು ಕಾರ್ಯಾಚರಣೆ ನಡೆಸುವ ಮುನ್ನ ಕೇಂದ್ರ ಸರ್ಕಾರ ದೇಶದಾದ್ಯಂತ ಯುದ್ಧ ನಡೆದ ಸಂದರ್ಭದಲ್ಲಿ ದೇಶದ ಪ್ರಜೆಗಳು ಮತ್ತು ಪೊಲೀಸ್ ಸಿಬ್ಬಂದಿ, ಸಾರ್ವಜನಿಕರು ಯಾವ ರೀತಿ ವರ್ತಿಸಬೇಕೆಂಬುದರ ಬಗ್ಗೆ ಮಾಕ್ ಡ್ರಿಲ್ ಮಾಡಬೇಕೆಂದು ಸರ್ಕಾರ ತಿಳಿಸಿತ್ತು. ಅದರಂತೆ ಇಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸೂಚನೆಯಂತೆ ದಿನಾಂಕ 12/5/2025ರಂದು ಬಾಗಲಕೋಟೆಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾದಂತಹ ಅಮರನಾಥ್ ರೆಡ್ಡಿ ಇವರ ಒಂದು ನೇತೃತ್ವದಲ್ಲಿ ಜಿಲ್ಲಾಡಳಿತ ಭವನದ ಎದುರುಗಡೆ ನಡೆದ ಮಾಕ್ ಡ್ರಿಲ್ ಯಾವ ರೀತಿ ಮಾಡಲಾಯಿತು ಎಂದು ವಿವರಿಸಿದರು. ಈ ಒಂದು ಮಾಕ್ ಡ್ರಿಲ್ನಲ್ಲಿ ಕಂದಾಯ ಇಲಾಖೆ ಸಿಬ್ಬಂದಿಗಳು ಹಾಗೂ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು, ಪೊಲೀಸ್ ಇಲಾಖೆಯವರು, ಡಾಗ್ ಸ್ಕ್ವಾಡ್, ಎನ್ಸಿಸಿ ತಂಡದವರು, ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಜೊತೆಗೆ ಸಾರ್ವಜನಿಕರು ಕೂಡ ಸಮಯದಲ್ಲಿ ಉಪಸ್ಥಿತರಿದ್ದರು. ಈ ಒಂದು ಸಂದರ್ಭದಲ್ಲಿ ಜಿಲ್ಲಾ ವರಿಷ್ಠಾಧಿಕಾರಿಗಳು ಮಾಕ್ ಡ್ರಿಲ್ ಬಗ್ಗೆ ತಮ್ಮ ಒಂದು ಅನಿಸಿಕೆಯನ್ನ ಮಾಧ್ಯಮದೊಂದಿಗೆ ಹಂಚಿಕೊಂಡಿರುವುದು ನಾವು ಕಾಣಬಹುದು. Bureau report, Focus TV Digital, Bagalkot.
ಮತ್ತು ಅಲ್ಲಿ ಕೂಡ ಅವ್ರದ್ದು ಟ್ರೀಟ್ಮೆಂಟ್ ವ್ಯವಸ್ಥೆ ಆಸ್ಪತ್ರೆಯಲ್ಲಿ ಏನಿರುತ್ತೋ ಅದನ್ನು ಕೂಡ ಮಾಡಿದ್ರು. ಒಟ್ಟಾರೆಯಾಗಿ ನಾವು ಮಾಕ್ಡ್ರಿಲ್ ಮಾಡ್ತಕ್ಕಂಥದ್ದು ಪೊಲೀಸ್ ಇಲಾಖೆ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು ಮತ್ತು ಬೇರೆ ಬೇರೆ ಇಲಾಖೆಯಿಂದ ಏನೇನು ನಾವು ಮಿಸ್ಟೇಕ್ ನಾವು ಮಾಡ್ತಾ ಇದೀವಿ ಎಂಬುದನ್ನು ನಾವು ಇದನ್ನು ಪತ್ತೆ ಹಚ್ಕೊಂಡಿದ್ದೀವಿ. ಸೊ ರಿಯಲ್ ಟೈಮ್ ಸಿಚುವೇಶನ್ ಆದಾಗ ನಮ್ಮದು ಆ್ಯಕ್ಷನ್ ಏನಿರಬೇಕಾಗಿತ್ತು ಮತ್ತು ನಮ್ಮದು ಏನು ಎಷ್ಟು ಲ್ಯಾಪ್ಸಸ್ ಇದೆ ಮತ್ತು ಎಲ್ಲೆಲ್ಲಿ ನಮ್ಮದು ಸಾಮರ್ಥ್ಯ ಜಾಸ್ತಿ ಮಾಡ್ಕೊಳ್ಬೇಕಂಬುದನ್ನು ನಾವು ಕಳ್ಕೊಂಡಿದ್ವಿ. ಅದೇ ರೀತಿಯಲ್ಲಿ ನಾವು ಡಿಬ್ರೀಫಿಂಗ್ ಕೂಡ ಎಲ್ಲ ಇರ್ತಕ್ಕಂಥ ಇಲಾಖೆಯವರಿಗೂ ಕೂಡ ಮುಂದಿನ ದಿನದಲ್ಲಿ ಏನಾದರೂ ರಿಯಲ್ ಟೈಮ್ ಆದಾಗ ನಮ್ಮದು ಅಲರ್ಟ್ನೆಸ್ ಏನಿರ್ಬೇಕು ಅಂಬೋದನ್ನು ಹೇಳ್ಕೊಂಡಿದ್ವಿ.